ಇಲ್ಲ ಅನ್ನೋಕ್ಕಾಗಲ್ಲ, ಇಲ್ಲ ಅಂದರೆ ಮನೇಲಿ ಬೈತಾರೆ. ಡಿಕ್ಕಿ ಒಳಗೆ ಹಾಕಿದ್ದೀನಿ, ಅದೇನು ಅಂತ ತೋರ್ಸೋಕ್ಕಾಗಲ್ಲ.
Gang gang bang bang ಅಂತ ಹಾಕೋದಲ್ಲ.
ದೊಡ್ಡದು ತೊಗೊಂಡೋಗಲ್ಲ. ಇವತ್ತು ಡ್ಯಾಡಿ ಬರ್ಡೇ. ಶಿಟ್, ಫೋನಲ್ಲಿ ಹೇಳ್ಬಿಡಿ ಮನೇಲಿ. ಹ್ಯಾಪಿ ಬರ್ಡೇ ಟು you ಹೇಳಮ್ಮ. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರ. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಗೋಯ್ತು ಜಿಮ್ಗೆ. ನಿನ್ನೆ ನಾನು ವ್ಲಾಗ್ ಮಾಡಿರಲಿಲ್ಲ ಆ್ಯಂಡ್ ಮೊನ್ನೆ ನಾನು ವ್ಲಾಗ್ ಮಾಡಿದ್ದಾಗ ಹೇಳಿದ್ದೆ, ಸೊ ಕರೆಕ್ಟ್ ಟೈಮಿಗೆ ನಾನು ಜಿಮ್ಗೆ ಹೋಗ್ತಾಯಿಲ್ಲ, ಲೇಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಿನ್ನೆ ಆ ಟೈಮ್ನ ಮೀರಿಸಿ, ಅಂದರೆ ತುಂಬ ಅರ್ಲಿ ಮಾರ್ನಿಂಗೆ ಹೊರಟ್ಬಿಟ್ಟೆ ಜಿಮ್ಗೆ. ಜಿಮ್ಮೆಲ್ಲ ಮುಗಿಸ್ಕೊಂಡು ಬಂದು ದಿನ ಚೆನ್ನಾಗಿತ್ತು. ಸೊ ಇವತ್ತು ಆ್ಯಸ್ ಯೂಶುವಲ್ ಮತ್ತೆ ಲೇಟ್ ಮಾಡಿಬಿಟ್ಟಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಔಟ್ಫಿಟ್ ಕನ್ಫ್ಯೂಷನ್. ಇವತ್ತು ಲೆಗ್ಸ್ ಇರೋದು. ಸೊ ಫಸ್ಟು ಪ್ಯಾಂಟ್ ಹಾಕೊಂಬಿಟ್ಟಿದ್ದೆ. ಸೊ ಲೆಗ್ಸಿಗೆ ಯೂಶಲಾಗಿ ಶಾರ್ಟ್ಸ್ ಇದ್ರೇ ಚಂದ. ಸೊ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಶಾರ್ಟ್ಸ್ ಚೇಂಜ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಅರ್ಧ ಗಂಟೆ ವೇಸ್ಟ್ ಆಗ್ಬಿಟ್ಟು ಸುಮ್ಮನೆ ಓಡಾಡ್ಕೊಂಡು ಇದ್ಕೊಂಡು ಸದ್ಯಕ್ಕೆ ರೆಡಿಯಾಗಿದ್ದೀನಿ. ಬನ್ನಿ, let's go. ಇವತ್ತಿನ ವರ್ಕೌಟ್ ಮುಗೀತು. ಜಾಸ್ತಿ ಕಾರ್ಡಿಯೋ ಮಾಡೋಕ್ಕಾಗಲಿಲ್ಲ ಇವತ್ತು, because ಸುಸ್ತಾಗುತ್ತಿತ್ತು. ಆಲ್ರೆಡಿ ಲೆಗ್ಸ್ ಮಾಡಿಬಿಟ್ಟು ಓಡೋಕ್ಕಾಗಲ್ಲ, ಸೈಕ್ಲಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಕಾರ್ಡಿಯೋ ಒಂಥರ ರೆಸ್ಟ್ ಅಂದ್ಕೊಳ್ಳಿ. ಬರೀ 50 ಕ್ಯಾಲರೀಸ್ ಅಪ್ರಾಕ್ಸಿಮೇಟ್ಲಿ ಬಂದ್ ಮಾಡಿದ್ದಷ್ಟೇ ಕಾರ್ಡಿಯೋದಲ್ಲಿ. ಹೊರಟ್ಬಿಟ್ಟೆ. ಸ್ಟೆಪ್ಸ್ ಇಳಿಯೋಕ್ಕೂ ಮಜಾ ಕೊಡ್ತಾ ಇದೆ. ನಮ್ಮ ಮನೆ ಹೋಮ್ ಥಿಯೇಟ್ರನ್ನ ಯೂಸೇ ಮಾಡ್ತಾಯಿಲ್ಲ. ಅವಾಗ ತಂದ್ಬಿಟ್ಟು ರಿಪೇರಿ ಮಾಡಿಸಿಟ್ಟಿದ್ದಷ್ಟೇ. ಅದಾದಮೇಲೆ ಒಂದು ಲೆವೆಲಿಗೆ ಧೂಳು ಹಿಡಿತಿದೆ ಅಂದ್ಕೊಳ್ಳಿ. ಸೊ ಸ್ವಲ್ಪ ಎಲ್ಲೆಲ್ಲೋ ಟಿವಿ ನೋಡ್ತೀವಿ ಅಷ್ಟೇ, ಆ ಕ್ರೇಜ್ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಇವತ್ತು ತುಂಬ ದಿನ ಆದಮೇಲೆ ಹಾಕೊಂಡು ಕುತ್ಕೊಂಡಿದ್ದೀನಿ, ಸಾಂಗ್ ಪ್ಲೇ ಮಾಡಿಕೊಂಡು ಆ ಎಫೆಕ್ಟ್ ತೊಗೋತಾ ಇದ್ದೀನಿ. ಸೊ ಗೈಸ್, ಮನೆಗೆ ಬಂದುಬಿಟ್ಟು ಹೇರ್ ಕೇರ್ ಮಾಡ್ತಾಯಿದ್ದೀನಿ. ಸೊ ಹೇರ್ ಮಾಸ್ಕ್ ಅಂತಿರೋ ಏನಂತಿರೋ ಗೊತ್ತಿಲ್ಲ, ಇವಕ್ಕೆಲ್ಲ ಪರ್ಟಿಕ್ಯುಲರ್ ಹೆಸರಲ್ಲ ನನಗೆ ಗೊತ್ತಿಲ್ಲ, because ನಾನು ತುಂಬ ಹೊಸಬ ಈ ರೊಟೀನಿಗೆ. ಬಟ್ ಮಾಡ್ತಾಯಿದ್ದೀನಿ, ವರ್ಕ್ ಕೂಡ ಆಗ್ತಾಯಿದೆ. ಸೊ ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ. ಸೊ ನಮ್ಮ ಸಲೂನಲ್ಲಿ ರೆಗ್ಯುಲರಾಗಿ ಯಾರು ನನಗೆ ಹೇರ್ ಕಟ್ ಮಾಡ್ತಾರೋ ಅವರೇ ಹೇಳಿದ್ರು, ಹೌದು ಮುಂಚೆಗಿಂತ ತುಂಬ ತಿಕ್ಕಾಗಿದೆ ಕೂದಲು ಅಂತ. Because almost 1-1.5 ವರ್ಷದಿಂದ ಅವ್ರು ನೋಡ್ತಾ ಇದ್ದಾರೆ. ವಿಡಿಯೋದಲ್ಲಿ ನೋಡೋದಕ್ಕೂ ರಿಯಲಾಗಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ವಿಡಿಯೋದಲ್ಲಿ ಕೂದಲಿಲ್ಲ ಅಂತಲೂ ತೋರಿಸ್ಬೋದು. I mean ಕೆಲವೊಂದು ಸರಿ ಹಂಗೆ ಕಾಣುತ್ತೆ, ಕೆಲವೊಂದು ಸರಿ ಕೂದಲು ಇರೋ ಥರನೂ ಕಾಣುತ್ತೆ. ನನಗೆ ಕೆಲವೊಂದು ಸರಿ ಕನ್ಫ್ಯೂಸ್ ಆಗುತ್ತೆ. ಬಟ್ ರಿಯಲಾಗಿ ನೋಡ್ಬೇಕಾದ್ರೆ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಹೇರ್ ಗ್ರೋತ್ ಆಗ್ತಾ ಇದೆ. ಸೊ ಸುಮಾರು ಜನ ಅದನ್ನು ಅವ್ರು ಹೇಳಿದ್ದು ನೋಡ್ಬಿಟ್ಟು ಕಮೆಂಟ್ ಕೂಡ ಹಾಕಿದ್ರೆ, ಬ್ರೋ ನಿಮ್ಮ ರೊಟೀನ್ ಹೇಳಿ, ಏನು ಮಾಡ್ತಿದ್ದೀರಾ ಹೇಳಿ ಅಂತ ಅಂದ್ಬಿಟ್ಟು. ಹೇಳ್ತೀನಿ ಆದಷ್ಟು ಬೇಗ. ನನಗೆ ಇಲ್ಲಿವರೆಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಲೆವೆಲ್ಗಂತೂ ರಿಸಲ್ಟ್ ಬಂದಿಲ್ಲ, ಬಟ್ ಇಂಪ್ರೂವ್ಮೆಂಟ್ಸ್ ಅಂತೂ ಖಂಡಿತ ಇದೆ. ಸೊ ಅದನ್ನೇ ಪ್ರೊಸೀಡ್ ಮಾಡ್ತಾ ಇದ್ದೀನಿ, ಕೆಲವೊಂದು ಚೇಂಜಸ್ನ ಮಾಡಿಕೊಂಡು. ಸೊ ಫೈನಲಾಗಿ ನನಗೆ ಯಾವುದು ಚೆನ್ನಾಗಿ ವರ್ಕ್ ಆಗುತ್ತೆ, ರಿಸಲ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಒಂದು ಲೆವೆಲಿಗೆ ನನಗೂ ಕೂದಲು ಚೆನ್ನಾಗಿ ಬಂದ ಮೇಲೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ ಏನು ಮಾಡ್ತಿದ್ದೆ, ಏನು ಕತೆ ಅಂತ ಅಂದ್ಬಿಟ್ಟು. ಬಟ್ ಬೇಸಿಕ್ಕಾಗಿ ಹೇಳಬೇಕು ಅಂದರೆ, ಒಂದು ಟೆನ್ಷನ್ ಕಮ್ಮಿ ತೊಗೊಳ್ಳಿ. ಜಾಸ್ತಿ ಟೆನ್ಷನ್ ತೊಗೊಳ್ಳೇಬಾರ್ದು, ಯಾವುದೇ ವಿಷಯಕ್ಕಾದರೂ ಆಗಲಿ ಟೆನ್ಷನ್ ಇರಬಾರ್ದು. ಎರಡನೇದು, ಮಸಾಲೆ ಮಸಾಲೆ ಜಾಸ್ತಿ ಖಾರ ಇರೋವಂತಹ ಫುಡ್ ಐಟಮ್ಸ್ನ ಕನ್ಸ್ಯೂಮ್ ಮಾಡೋದನ್ನ ಕಡಿಮೆ ಮಾಡಿ. ಅದು ಬೇಸಿಕ್ಸು, ಓಕೆನಾ? ಅದಾದಮೇಲೆ ಕೇರ್ ಮಾಡೋದು ಬೇರೆ ಬೇರೆ ಇದ್ದಾವೆ. ಆ ಕೇರ್ ಏನೇನು ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು ಬೇಕಾದ್ರೆ ಯಾವ್ದಾದ್ರು ವೀಡಿಯೋದಲ್ಲಿ ಹೇಳ್ತೀನಿ. ಇದು ನನಗೆ ವರ್ಕ್ ಆಗಿದ್ದು, ನಾನು ಪ್ರೊಫೆಷ್ನಲ್ ಅಲ್ಲ, ಬಟ್ ನನಗೇನು ವರ್ಕ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನಿಮಗೆ ಬೇರೆ ಯಾವುದೋ ವರ್ಕ್ ಆಗ್ಬೋದು, ಇಲ್ಲ ಇದು ವರ್ಕ್ ಆಗದೇನೂ ಇರ್ಬೋದು, ನನಗೆ ಗೊತ್ತಿಲ್ಲ. ಜಿಮ್ನಲ್ಲಿ ಹೋಗ್ಬಿಟ್ಟು ಕ್ಲೀನಾಗಿ ವರ್ಕೌಟ್ ಎಲ್ಲ ಮಾಡ್ಕೊಂಬರ್ತೀಯಾ, ವೆಯ್ಟ್ ಸುತ್ತೀಯಾ, ಸುಸ್ತಾಯಿತು ಅಂತ ಬರ್ತೀಯಾ. ಸೊ ಮನೇಲಿ ಏನೋ ಕೆಲಸ ಹೇಳಿದ್ರೆ ಮಾಡಲ್ಲ ಅಂತ ನಮ್ಮ ಮಮ್ಮಿ ಇವತ್ತು ನೋಡ್ರಿ, ಏನೋ ಮನೆ ಒರ್ಸೋದಕ್ಕೆ ಕೆಲಸ ಕೊಟ್ಟಿದ್ದಾರೆ. ಸೊ ಇವಾಗ ಒರ್ಸ್ಕೊಂಡು ಕೂತ್ಕೊಂಡಿದ್ದೀನಿ. ಇಲ್ಲ ಅನ್ನೋಕ್ಕಾಗಲ್ಲ, ಇಲ್ಲ ಅಂದರೆ ಮನೇಲಿ ಬೈತಾರೆ. ಅಲ್ಲಿ ಹೋಗ್ಬಿಟ್ಟು ಏನೋ ಮಾಡ್ತೀಯ, ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು ವೆಯ್ಟ್ ಎತ್ತೀಯಾ, ಇಲ್ಲಿ ಮನೆ ಕೆಲಸ ಮಾಡೋದು ಬದಲು ದುಡ್ಡು ಉಳಿಯುತ್ತೆ ಅಂತ ಏನಾದರೂ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಗೈಸ್, ಅದನ್ನೆಲ್ಲ ಇಗ್ನೋರ್ ಮಾಡಿ, ಗಲೀಜಾಗಿರೋದು ನನ್ನ ಮಿರರು. ಸದ್ಯಕ್ಕೆ ರೆಡಿ ಆಗಿದ್ದೀನಿ. ಆವಾಗಲೇ ಬಂದು ಆವಾಗಲೇ ಎಷ್ಟು ವ್ಲಾಗ್ ಮಾಡಿದೆ ಅನ್ನೋದು ಮರ್ತೋಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಡೀಪಾಗಿ ಇನ್ವಾಲ್ವ್ ಆಗಿಬಿಟ್ಟಿದ್ದೆ, ಒಂದು ಎಡಿಟಿಂಗ್ ಇತ್ತು. ಸೊ ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸ್ದೆ. ಆ್ಯಕ್ಚುಲಿ ರೀಲ್ ಅದು ನನಗೆ ಮನಸ್ಸಿಗೆ ತುಂಬ ಹತ್ತಿರವಾದ ಒಂದು ಅನ್ನೋದಕ್ಕಿಂತ ಟಚ್ ಆದಂಥ ರೀಲ್. ಎಡಿಟ್ ಮಾಡ್ಬೇಕಾದ್ರೆ ತುಂಬ ಮನಸ್ಸಿಗೆ ಟಚ್ ಆದಂಥ ಒಂದು ರೀಲು ಅಪ್ಲೋಡ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ನೋಡಿ. ಅದು ಆ್ಯಕ್ಚುಲಿ ಲಾಸ್ಟ್ ವಾಗಲ್ಲಿ ಹೇಳಿದ್ದೆ ಒಂದು ಶೂಟ್ ಮಾಡಿದ್ವಿ ಅಂತ, ಅದು ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಎಡಿಟ್ ಮಾಡ್ಬಿಟ್ಟು ಅದನ್ನು ಅಪ್ಲೋಡ್ಗೆ ಹಾಕಿದ್ದೀನಿ, ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿ, ನಮ್ಮ ಮಮ್ಮಿ ಜೊತೆ ಮಾಡಿದ ರೀಲು. ಆ್ಯಂಡ್ ಯಾ, ಈಗ ಸದ್ಯಕ್ಕೆ ರೆಡಿ ಆಗಿದ್ದೀನಿ. ಸೊ ಇವಾಗ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಹರ್ಷ ಬ್ರೋ ಇದ್ದಾರಲ್ಲ, ಅನ್ಬಾಕ್ಸ್ ಕರ್ನಾಟಕ, ಸೊ ಅವ್ರು ಕರೆದಿದ್ದಾರೆ, ಅವ್ರ ಊರ ಹಬ್ಬ ಇದೆಯಂತೆ. ಸೊ ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಿನ್ನೆ ಇದ್ದಿದ್ದು ಊರ ಹಬ್ಬ, ನಿನ್ನೆ ಏನು ಇಂಪಾರ್ಟೆಂಟ್ ಅಲ್ಲ ನಮ್ಗೆ, ಇವತ್ತು ಬಾಡೂಟ ಇವತ್ತು ಇಂಪಾರ್ಟೆಂಟು. ನಾನ್ ವೆಜ್ ಲವರ್ಸ್ ನಾವು, ಸೊ ಹಾಗಾಗಿ ಹೋಯ್ತಾ ಇದ್ದೀವಿ. ಆ್ಯಂಡ್ ಬೈದಿವೆ, ಆಗಲೇ ನಾನು ಹಾಕಿದ್ದಿದ್ದು ಹೇರ್ ಮಾಸ್ಕೋ ಏನೋ ಎಲ್ಲ ತೆಗ್ದಿದ್ದೀನಿ. ಸೊ ಯಾ, ಚೆನ್ನಾಗಿದೆ, ಪರವಾಗಿಲ್ಲ. ಸೊ ಗೈಸ್, ಹೊರಟಿದ್ದೀನಿ ನಾನು ಸದ್ಯಕ್ಕೆ. ಏನು ಗುರು ಇದು ಇಷ್ಟುದ್ದ ಇದೆ ಇಲ್ಲಿ ಜಾಮು, ಏನು ಸಮಾಚಾರ, ಏನು ಸ್ಪೆಷಲ್ಲು? ಜಾಮ್ ಮೇಲೆ ಜಾಮ್ ಐತಾನೆ ಐತೆ. ಇದು ಕ್ಲಿಯರ್ ಆಗೋವರೆಗೂ ಆ ಕಡೆಯಿಂದ ಯಾರೂ ಬರೋಲ್ಲ. ಆಲ್ರೆಡಿ ಎಲ್ಲ ತುಂಬ್ಕೊಂಬಿಟ್ಟವ್ರು ನಿಂತ್ಕೊಂಡಿಲ್ಲಿ. ಸಿಗ್ನಲೇ ಸರಿ ಇಲ್ಲ ಇಲ್ಲಿ. ಇಲ್ಲಿನವ್ರಿಗೆ ಗ್ರೀನಲ್ಲೇ ಇರುತ್ತೆ. ರೆಡ್ ಆಗ್ತಾಯಿದೆ ಸದ್ಯ, ಫೈನಲಿ ರೆಡ್ ಆಯಿತು. ಈ ರೋಡ್ ಫುಲ್ಲು ತಗಲಾಕೊಂಬಿಟ್ಟೈತೆ, ಅದ್ರಲ್ಲಿ ಇವನು ಯಾರೋ ಪುಣ್ಯಾತ್ಮ. ಬೆಸ್ಟು ಗೈಸ್ ಗಾಡಿಗಳು ಇಂಥ ಜಾಮಲ್ಲಿ ನುಕ್ಕೊಂಡು ನುಕ್ಕೊಂಡು ನುಸ್ಕೊಂಡು ಎಲ್ಲಿಂದಾರು ಹಂಗಿಂದ ಹಿಂಗಿಂದ ಹೋಗೋದಕ್ಕೆ ಸರಿ. ಇದೊಂದು ಬಸ್ನ ಓವರ್ಟೇಕ್ ಮಾಡ್ಬೇಕು ಗುರು. ಹಾಪ ಆಗ್ಲಿಂದ ಅದರಿಂದನೇ ಬರ್ತಾಯಿದ್ದೀನಿ, ಅಣ್ಣ ಜಾಗನೇ ಬಿಡ್ತಾಯಿಲ್ಲ. ಎನಿವೆ, ಈಗ ಸದ್ಯಕ್ಕೆ ಸಾಕು ಟ್ರಾಫಿಕ್ ಬಗ್ಗೆ ಮಾತುಕತೆ. ಲೇಟ್ಲಿ ಒಂದಂತೂ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲರೂ ಅವ್ರ ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಓಕೆನಾ? ಒಂದಲ್ಲ ಒಂದು ಕಮಿಟ್ಮೆಂಟಲ್ಲಿ ಸಿಕ್ಕಾಕೋತಾರೆ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಇಂಥ ಅವಕಾಶಗಳೇನಿರುತ್ತೆ, ಒಂದು ಗೆಟ್ ಟುಗೆದರ್ ಸಿಚುವೇಶನ್ ಇದು, ಸೊ ಅಂಥವನ್ನೆಲ್ಲ ಮಿಸ್ ಮಾಡೋದು ಬೇಡ, ಆರಾಮಾಗಿ ಹೋಗ್ಬಿಡೋಣ.
ಎಲ್ಲರ ಜೊತೆ ಸ್ವಲ್ಪ ಕುತ್ಕೊಂಡು ಚಿಲ್ ಮಾಡೋಣ, ನಮ್ಮ ಮೈಂಡ್ ರಿಫ್ರೆಶ್ ಆಗುತ್ತೆ. ಬರೀ ಅದೇ ರೂಮು ಅದೇ PC ಮುಂದೆ ಕುತ್ಕೊಂಡು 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 ಅದೇ ಎಡಿಟಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಕಂಟೆಂಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ತಲೆ ಒಂದು. ಸೊ ಈ ಥರ ಕೆಲವು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮಾಡಿದಾಗ್ಲೇ ಒಂದು ಲೆವೆಲ್ಗೆ ತಲೆಗೂ ಒಂದು ಸ್ವಲ್ಪ ಬ್ರೇಕ್ ಸಿಗುತ್ತೆ, ಇನ್ನೂ ಚೆನ್ನಾಗಿ ಯೋಚನೆ ಮಾಡೋಕ್ಕೆ ಐಡಿಯಾಸ್ ಬರ್ತವೆ. ಯೂಶ್ವಲಾಗಿ ರೋಡ್ ಖಾಲಿ ಖಾಲಿ ಹೊಡಿತಾ ಇರುತ್ತೆ. ಮೋಸ್ಟ್ಲಿ ಇವತ್ತು ಊರಬ್ಬ ಅನ್ನೋದಕ್ಕೆ ಓ ಒಣೋ ಒಣೋ ರೈಟ್ಗೆ ಹೋಗ್ಬೇಕಾ ಸ್ಟ್ರೈಟ್ ಹೋಗ್ಬೇಕಾ ಕನ್ಫ್ಯೂಷನ್ ಅವ್ರೆ. ಮೋಸ್ಟ್ಲಿ ಓ ಘಮ ಘಮ ಅಂತ ಇದೆ ಗುರು ಎಲ್ರ ಮನೇಲಿ ಬಾಡೂಟ. ಮುಂದಾಕ್ಲಾ ಏನು ಬ್ರೋ ಆವಾಜ್ ಬಿಟ್ಟಾಗೆ? ಏನು ನಿಮ್ಮ ಏರಿಯಾಗೆ ಬರಬಾರ್ದಾ? ನಿಮ್ಮ ಏರಿಯಾಗೆ ಬರಬಾರ್ದಾ? ಅಲ್ಲ ನೀವು ಕೇಳಿದ ಹಂಗೆ ಇತ್ತು. ಏನು ಬ್ರೋ? ಹಾಯ್ ಬ್ರೋ, ಏನು ಬ್ರೋ ಸಮಾಚಾರ? ಗೊತ್ತಾಗಿಲ್ಲ, ಗಾಡಿ ನೋಡಿ ಗೊತ್ತಾಗಿಲ್ಲ. ಹಾಂ ಬನ್ನಿ ಬನ್ನಿ, ಆಯ್ತು ಆಯ್ತು, ಆಮೇಲೆ ಮಾತಾಡಿ. ಬಂದ್ಬಿಟ್ಟು ಸ್ವಲ್ಪ ಗೆಸ್ಟ್ ಎಲ್ಲ ಜಾಸ್ತಿ ಜನ ಇದ್ರು, ಜಾಸ್ತಿ ಬ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ನಾವೇ ಬಾಯ್ಸ್ ಯಾರ್ಯಾರು ಇದ್ದೀವಿ ನಾವೇ ಎಲ್ಲ ಬಡಿಸ್ತಾ ಇದ್ದಿದ್ದು. ಸೊ ಅದಕ್ಕೋಸ್ಕರ ಅದರಲ್ಲಿ ಒಂದು ಸ್ವಲ್ಪ ಇನ್ವಾಲ್ವ್ ಆಗಿಬಿಟ್ಟಿದ್ದೆ. ಸೊ ಇವಾಗ ಒಂದಿಷ್ಟು ಏನೋ ಒಂದು ಐಟಮ್ ತರಬೇಕು ಅಂತ ಹೇಳ್ಬಿಟ್ಟು ನನಗೆ ಕಳಿಸಿದ್ರು. ಇಲ್ಲೇ ಸಿಗುತ್ತೆ, ಇಲ್ಲೇ ಸಿಗುತ್ತಾ? ಇಲ್ಲಿ ಸಿಗಲ್ಲ, ಮುಂದೆ ಹೋಗ್ಬೇಕು, ತೋರ್ಸಲ್ಲ ಅದೇನು ಅಂತ. ಸೊ ಅದಕ್ಕೆ ನಮ್ಮ ಹರ್ಷ ಬ್ರೋ ಅವ್ರ ಗಾಡಿ ತಕೊಂಡ್ ಬಂದಿದ್ದೀನಿ. ಸೊ ಹೋಗ್ಬಿಟ್ಟು ಪಟ್ಟ ಅಂತ ತಗೊಂಡು ಬಂದು ಮತ್ತೆ ಹೋಗ್ಬೇಕು ಅಲ್ಲಿಗೆ. ಗೈಸ್, ಈ ಗಾಡಿಗೆ ಡಿಕ್ಕಿ ಓಪನ್ ಮಾಡೋದು ಎಲ್ಲಿ ಅಂತ ಹುಡುಕಾಡ್ಬಿಟ್ಟೆ ಗುರು, ಎಲ್ಲೂ ತೂತಿಲ್ಲ. ನೋಡಿದ್ರೆ ಅಲ್ಲೇ ಓಪನ್ ಮಾಡೋದು, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಡಿಕ್ಕಿ ಒಳಗೆ ಹಾಕಿದ್ದೀನಿ, ಅದೇನು ಅಂತ ತೋರ್ಸಕ್ಕಾಗಲ್ಲ.
ಅದು ನೀವು ಕೇಳಂಗಿಲ್ಲ ಅದು.
ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಸೊ ಇವಾಗ ಹಂಗೆ ಚಿಲ್ ಮಾಡ್ತಾ ಇದೀವಿ ರೂಮಲ್ಲಿ.
ಹೇಗೆ ಕಾಣಿಸ್ತದೆ ಹೇಳೋದು?
ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಿಸಿಲು ಹೊರಗಡೆ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಜಾಸ್ತಿ ಇದೆ. ಬೆವರು ಇಳಿಸಿ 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 ನನ್ನ ಟೀ ಶರ್ಟ್ ಒದ್ದೆ ಆಗಿ ಅವರು ಒಂದೊಂದು ಸರಿಗೂ ನನಗೆ ಹೇಳಿ ಹೇಳಿ ನಿನ್ನ ಟೀ ಶರ್ಟ್ ಒದ್ದೆ ಆಯಿತು ಒದ್ದೆ ಆಯಿತು ಅಂತ. ನಾನು ಅಲ್ಲೇ ಸ್ಮೈಲ್ ಕೊಡ್ತಾ ಇದ್ದೀರಾ?
ಏನೋ ಮಾತಾಡ್ತಾ ಇದ್ದೀರಾ, ಏನೋ ಮಾತಾಡ್ತಾ ಇದ್ದೀರಾ.
ಹಾಂ, ಸೊ ಬಾಯ್ಸ್ ಎಲ್ಲ ಕುತ್ಕೊಂಡು ಚಿಲ್ ಮಾಡ್ತಾ ಇದ್ದೀವಿ because rest ಬೇಕು ಓಡಾಡಿ ಅಲ್ವಾ?
Thanks to Gagan for be ನಾವು ಗೆಸ್ಟ್ ತರ ಕರೆದಿ, ಅವರು ಹೋಸ್ಟ್ ತರ ವರ್ಕ್ ಮಾಡಿದ್ರು, ತುಂಬಾ ಖುಷಿ ಆಯ್ತು ನನಗೆ.
ತ್ರಾಸ ಫುಲ್ಲು. ಎಲ್ಲಿಂದ? ಇಲ್ಲಿ ಸುಮಾರು ಜನ ಬರ್ತಾರೆ ಅಂತ ಅನ್ಕೊಂಡಿದ್ದೆ ನಮ್ಮ ಗ್ರೂಪಲ್ಲಿ, ಬಟ್ ಸುಮಾರು ಜನ ಬಂದೇ ಇಲ್ಲ. ಯಾಕ್ರಿ ಕರ್ದಿಲ್ಲ ಅವ್ರನ್ನೆಲ್ಲ? ಅವ್ರನ್ನೆಲ್ಲ ಕರ್ದೇ ಇಲ್ಲ ಅಂತ ಎಲ್ರಿ ಯಾಕೆ ಕರ್ದಿಲ್ಲ?
ಅದು ಇನ್ನೊಂದು ಅಕೇಶನ್ ಇದೆ, ಅವಾಗೆಲ್ಲ ಬರ್ತಾರೆ.
ಸಾಯಂಕಾಲನಾ?
ಅಲ್ಲ, ಸೆಪ್ಟೆಂಬರ್.
ಮತ್ತೆ ಸೆಪ್ಟೆಂಬರಲ್ಲಿ ಏನಿದೆ? ಸೆಪ್ಟೆಂಬರಲ್ಲಿ ಏನೋ ಇದೆ ಗೈಸ್. ಆ ಕಳೆನೇ ಇವಾಗ ಬಂದಿದ್ದು, ಆ ಕಳೆಯಿಂದನೇ ಆ ಪ್ರಾಸ ಬಂದಿದ್ದು ಹೊರಗಡೆ. ಸೆಪ್ಟೆಂಬರಲ್ಲಿ ಹೇಳ್ತೀವಿ ನಾವು ಏನು ಅಂತ.
Gang gang bang.
ಬ್ಯಾಂಗ್ ಅಂತ ಹಾಕೋದಲ್ಲ, ಜಸ್ಟ್ ಬ್ಯಾಂಗ್.
ನಾನು ಏನು ಅಂದಿಲ್ಲ. ನೀವು ಯಾಕೆ
ಪಾಸ್ ಕೊಟ್ಟು ಪಾಸ್ ಪಾಸ್ ಕೊಟ್ರಲ್ಲ ಅದಕ್ಕೆ ನಾನು ಮಾತಾಡ್ತಾರೆ ಕಿತ್ತಾಕ್ತಿದ್ದೆ ಹೋಗಿ.
ಪಾಸ್ ಕೊಟ್ಟಿಲ್ಲ? ನೀವು ಆಗುತ್ತೆ, ನೀವು ಕಾನ್ಶಿಯಸ್ ಆಗಿ ಚೇಂಜ್ ಮಾಡಿದ್ದು.
ಇದೇನು ನಾನು ನಮ್ಮ ಪ್ರಕಾರ ನಮ್ಮ ಬಾಯ್ಸಲ್ಲಿ ಗ್ಯಾಂಗ್ ಗ್ಯಾಂಗ್ ಬ್ಯಾಂಗ್ ಫುಲ್ ಪಾರ್ಟಿ ಅಂತ ನೋಡೋದು.
ಹೌದಾ?
ಮೂವಿನೇ ಇಲ್ಲ ಅಲ್ಲ.
ಗ್ಯಾಂಗ್ ಗ್ಯಾಂಗ್ ಅಂದ್ರೆ ಪರವಾಗಿಲ್ಲ, ನೀವು ಬ್ಯಾಂಗ್ ಬ್ಯಾಂಗ್ ಅಂದ್ರೆ
ಏ, ಮೂವಿನೇ ಇಲ್ಲ.
ಗೊತ್ತಿಲ್ಲ ಗುರು. ನಾವು ಆ ಮೂವಿ ಎಲ್ಲ ನೋಡಿಲ್ಲ. ನಾವು ಈ ಕಾಲದವ್ರು, ನೀವು ಆ ಕಾಲದವರು, ಅಷ್ಟೇ ಡಿಫ್ರೆನ್ಸು. ಇವಾಗಲೇ ಹೇಳಿ ಅವ್ರು ಯಾವ ಕಾಲದವರು ಅಂತ. ನಾನು ಅವ್ರ ಮಕ್ಕಳ ಕಾಲದವರು, ನೀವು ಅವ್ರ ಕಾಲದವರು. ಸಿಗ್ತೀನಿ ಆಮೇಲೆ, ಏನು ಎತ್ತ ಅಂತ ನೋಡಿಕೊಂಡು. ನನ್ನ ಹೆಲ್ಪ್.
ವಿತ್ ಬ್ಯಾಂಗ್.
ಏಯ್ ನೋ ಬ್ಯಾಂಗ್, ಏನು ನಿಮ್ದು?
ವಿತ್ ಬ್ಯಾಂಗ್.
ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ, ಅದರಿಂದ ಹೊರಗೆ ಬರ್ತಾ ಇಲ್ಲ ಅವರು.
ಏ, ಬ್ಯಾಂಗ್ ತುಂಬಾ ಮೀನಿಂಗ್ ಇದೆಯಪ್ಪ.
ಬೇಗ ಬರಲಿ ಸೆಪ್ಟೆಂಬರ್. ಅವ್ರ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ನಿದ್ದೆ ಎಳೀತದೆ ನನಗೆ. ಸೊ ಹೊರಟ್ಬಿಡ್ತೀನಿ ಮನೆಗೆ. ಏನು ಒಂದಿಬ್ಬರು ಬರಬೇಕಾಗಿತ್ತು, ಸೊ ಅವ್ರಿಗೋಸ್ಕರ ಕಾಯ್ಕೊಂಡು ಕಾಯ್ಕೊಂಡು ಇಷ್ಟೊತ್ತಾಗಿದ್ದು. ಆಗಲ್ಲ, ಬೇಗ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಪಾಚೋತೀನಿ ಆರಾಮಾಗಿ. ಹೊಟ್ಟೆಲಿ ಓಡಾಕ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹತ್ತೋದಕ್ಕೂ ಕಷ್ಟ ಆಗ್ತಾಯಿದೆ. ಆ್ಯಂಡ್ ಹೆಲ್ಮೆಟ್ ಬಿಟ್ಟಿದ್ದೆ ಇಲ್ಲಿ, ಸೊ ಅದಕ್ಕೋಸ್ಕರ ತೊಗೊಂಡು ಹೋಗಿ ಬಂದಿದ್ದೆ. ಫುಲ್ ಎಲ್ಲ ಶಾಮಿಯಾನೋ ಶಾಮಿಯಾನ ಇವತ್ತು ಎಲ್ಲರ ಮನೆಯಲ್ಲೂ. ದೇವರಾಣೆ ಆಗಲ್ಲ, ಪಾಚ್ಕೊಂಡ್ಬಿಡ್ತೀನಿ. ಇನ್ನೊಂದಿನ ಯಾವ ಥರ ಸಿಗೋಣ. Bye bro, see you, bye. Sanjit bro, busy, bye bye. Aunty ಬೇಡ ಆಂಟಿ, ಏ ಪರವಾಗಿಲ್ಲ ಆಂಟಿ, ಬಾಯ್ ಆಂಟಿ. ಆಹಾ ಹಾ ಹಾ ಹಾ. ಓ ಅಣ್ಣೋ, ಯಾವ ಬ್ರ್ಯಾಂಡ್ ಕಾಚ ಹಾಕಿದ್ಯಾ ಅಂತನೂ ಕಾಣಿಸೋ ಲೆವೆಲಿಗೆ ಮಾಡ್ತಿದ್ಯಲ್ಲ ಅಣ್ಣೋ. ಅಯ್ಯೋ ದೇವ್ರೇ. ಗೈಸ್ ಏನು ಗೊತ್ತಾ, ನಾನು ಮನೆಗೆ ಹೋಗಲಿಲ್ಲ, ಸೀದಾ ಇಲ್ಲಿ ಒಂದು ಅಂಗಡಿಗೆ ಬಂದೆ. ಏನಕ್ಕಪ್ಪ ಅಂದರೆ ಕೇಕ್ ತೊಗೊಂಡೋಗ್ಬೇಕು. ಆ್ಯಕ್ಚುಲಿ ದೊಡ್ಡದು ತೊಗೊಂಡೋಗಲ್ಲ, ಇವತ್ತು daddy birthday, so cake cut ಮಾಡ್ಸೋಣ ಅಂತ ಬೆಳಗ್ಗೆನೇ ಅಂದ್ಕೊಂಡೆ. ಬೆಳಗ್ಗೆ ವ್ಲಾಗಲ್ಲೂ ಹೇಳಿಲ್ಲ ನಾನು ನಿಮಗೆ, ಕೇಕ್ ಬೇಡ ಅದು ಇದು ಅಂತ ಒಂದು ಸ್ವಲ್ಪ ಆಯಿತು ಟಾಕು, ಅದಕ್ಕೋಸ್ಕರ ಏನು ವ್ಲಾಗಲ್ಲೂ ಹೇಳೋಕ್ಕೋಗಿಲ್ಲ. ಬಟ್ ನಾನು ವಿಶ್ ಮಾಡಿದ್ದೀನಿ ಬರ್ಡೇಗೆ. ಆ್ಯಂಡ್ ಅದಕ್ಕೆ ಇವಾಗ ಮನ್ಸು ಒಪ್ತಾ ಇಲ್ಲ, ಅದಕ್ಕೆ ಒಂದು ಚಿಕ್ಕದು ತೊಗೊಂಡೋಗೋಣ ಅಂತ. ಅಣ್ಣ ಇರೋದ್ರಲ್ಲಿ ಬೆಸ್ಟ್ ಯಾವ್ದಣ್ಣ? ಎಲ್ಲ ಬೆಸ್ಟು ಅನ್ಬೇಡಿ. ರೆಡ್ ವೆಲ್ವೆಟಾ? ಅದು ಕೊನೆಯದಾ? ಸರಿ, ಅದೊಂದು ಪೀಸ್ ಕೊಡಿ, ಪಾರ್ಸೆಲ್ ಕೊಡಿ. ಹುಷಾರಾಗಿ ತೊಗೊಂಡೋಗ್ಬೇಕಿದ್ದನ್ನ. ಇವಾಗ ಇದೇ ಟಾಸ್ಕು ನನಗೆ. ಶಿಟ್,
ಮಗ ಏನೋ ತಗೊಂಬಂದಿದ್ದಾನೆ.
ಫೋನಲ್ಲೂ ಹೇಳ್ಬಿಡಿ, ನಮ್ಮ ಮನೇಲಿ ಯಾರಿದ್ದಾರೋ ಫೋನಲ್ಲಿ ಗೊತ್ತಿಲ್ಲ. ಗೈಸ್ ಫ್ಲಾಪ್ ಆಗ್ಬಿಡ್ತು ಗೈಸ್. ಬರ್ಬೇಕಾದ್ರೆ ಹೆಂಗೋ ಗೊತ್ತಿಲ್ಲ, ಅದು ಹಿಂದೆ ಮುಂದೆ ಆಗ್ಬಿಟ್ಟಿದೆ box. Shit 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 shit. ಸುಮ್ಮನೆ ಅವ್ರ ಹತ್ರ ಬ್ಯಾಗ್ ಕೊಡಲ ಅಂದರು, ಇಸ್ಕೊಂಡು ಹ್ಯಾಂಡ್ಲ್ಗಾರ ನಾ ತಗೊಂಬರ್ಬೇಕಾಯ್ತು. ನಾನು ಮಾಡಿರೋ ಗನಂದರಿ ಕೆಲಸ ನಮ್ಮ ಮಮ್ಮಿ ಫೋನಲ್ಲಿ ಬೇರೆ ಹೇಳ್ತಾವ್ರೆ ಯಾರಿಗೂ, ನನ್ನ ಮಗನಿಗೆ ಒಂದು ಕೇಕು ತರಕ್ಕೆ ಬರಲ್ಲ ಅಂತ. ನೋಡ್ಬಿಡಂತ ಇದೀವಿ, ನನಗೆ ತಡಿಯೋಕ್ಕಾಯ್ತಾ ಇಲ್ಲ.
ಏನು ಕತೆ ಅಂತ ನೋಡ್ಬಿಡೋಣ. ಲಕ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಓಹ್ ಅರೆ ವಾ, ಏನಾಗಿಲ್ವಲ್ಲ ಗುರು? ಗೈಸ್, ಏನೂ ಆಗಿಲ್ಲ, ಹಾಗೆ ಐತೆ, ಚೆನ್ನಾಗೈತೆ. ಆ್ಯಕ್ಚುಲಿ ಇದು ಉಲ್ಟಾನೇ ಆಗ್ಬಿಟ್ಟಿತ್ತು ಫುಲ್ಲು. ಟಾಪ್ ಏನಿದೆ ಇದು ಬಾಟಮ್ಗೆ ಹೋಗ್ಬಿಟ್ಟಿತ್ತು.
ದೊಡ್ಡ ತಗೊಂಬಂದಿದ್ಯಾ?
ನೋಡ್ದಾ, ಬೆಳಗ್ಗೆ ದೊಡ್ಡದು ತೊಗೊಂಬರ್ತೀನಿ ಕೇಕ್ನ ಅಂದರೆ ಬೈಸ್ಕೊಂಡು ಹೋಗಿದ್ದೀನಿ, ಬೇಡ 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 ಅಂತ. ಒಂದಿಷ್ಟುದ್ದ ಇಷ್ಟುದ್ದ ಇಷ್ಟು ಅಲ್ಲ, ಇನ್ನೂ ಇಷ್ಟುದ್ದ ಲಚ್ಚರ್ ಕೊಟ್ಟರು ಬೇಡ ಅಂತ. ಹಾಂ, ಇವಾಗ ನೋಡಿದ್ರೆ ಇಷ್ಟೆಷ್ಟು ತಂದಿದ್ಯಾ ಅಂತಾರೆ. ನಮ್ಮ ಡ್ಯಾಡಿ ಬರ್ಡೇ ಬೆಳಗ್ಗೆನೇ ವಿಶ್ ಮಾಡಿದ್ದೆ, ಬಟ್ ವ್ಲಾಗ್ ಮಾಡಿರಲಿಲ್ಲ ಅಷ್ಟೇ. ಸದ್ಯಕ್ಕೆ ತೊಗೊಳ್ಳಿ, ಚಿಕ್ಕದಾಗಿ ಒಂದು ಕ್ಯಾಂಡ್ಲು, ಫುಲ್ ಸಿಂಪಲ್ ಬರ್ಡೇ ಇವತ್ತು ಈ ಸಾರಿ. ಬರಮ್ಮ, ನೀವೆಲ್ಲ ಹೋಗಮ್ಮ, ನಿಂತ್ಕೊಳ್ಳಮ್ಮ. ಹ್ಯಾಪಿ ಬರ್ಡೇ ಟು you ಹೇಳಮ್ಮ.
Happy birthday to you.
Happy birthday to you.
ಯಾರು ತಿನ್ನಿಸ್ಬೇಕು?
ನಿಮ್ಮ ಸುಮ್ಮನೆ ಇದ್ದಿಲ್ಲ.
ನೀವು ಕಟ್ ಮಾಡಿ.
ನೋಡಿ ಎಷ್ಟೆಷ್ಟು ತಗೋತಾ ಇದ್ದಾರೆ, ಇಷ್ಟಿಷ್ಟು ಇಷ್ಟಿಷ್ಟು.
ಅಷ್ಟೇ ಸಾಕು.
ವಿಶ್ ಮಾಡಮ್ಮ. ಏನು ನಾಚ್ಕೋತಾ ಇದ್ದೀರಾ, ವ್ಲಾಗ್ ಮಾಡ್ತಾ ಇದ್ದೀನಿ ಅಂತನಾ?
Happy birthday to you.
Thank you.
ಮೂರನೇ ಸರಿ ಸರಿ ಡ್ಯಾಡಿಗೆ ತಿನ್ಸ್ಬಿಟ್ರು ಮಮ್ಮಿ ಕೇಕ್ನ.
ಹ್ಞೂ.
ಓಕೆ, ನಾನು ತಿನ್ಸ್ಬಿಡ್ತೀನಿ ಬರ್ತೀನಿ first. Happy birthday to you.
Thank you.
Super, very very simple birthday.
ಮಧ್ಯಾಹ್ನ ವಡೆ.
ಯಾಕೆ ಏನು ಮಧ್ಯಾಹ್ನ ಹೋದೆ? ಹಾಂ, ಇವತ್ತು ನಾನ್ ವೆಜ್ ಮಾಡಿಲ್ಲ ಮನೇಲಿ, ಎಲ್ಲರೂ ಹೆಲ್ತ್ ಕಾನ್ಷಿಯಸ್.
ಹ್ಞೂ.
ಆ್ಯಂಡ್ ಇನ್ನೊಂದು ಏನಕ್ಕೆ ರೀಸನು ಅಂದರೆ ಕೇಕ್ ತರದೇ ಇದ್ದಿದ್ದು, ನಾಳೆ ನನ್ನ ಅಳಿಯನ ಬರ್ಡೇ. ಸೊ ನಾಳೆ ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಅಲ್ಲಿ ಹೋಗ್ತೀವಿ. ಸೊ ಆಬ್ವಿಯಸ್ಲಿ ಅಲ್ಲೂ ತಿನ್ನಬೇಕಾಗುತ್ತೆ ಕೇಕ್ನ, ತಿನ್ನಮ್ಮ ಪರವಾಗಿಲ್ಲ. ಆ್ಯಂಡ್ ಅದಾದಮೇಲೆ ಅಂಜು ಬರ್ಡೇ ಇದೆ, ನಮ್ಮ ಅಕ್ಕನ ಬರ್ಡೇ ಇದೆ. ಸೊ ಎಲ್ಲ ಈ ತಿಂಗಳಲ್ಲೇ ಇದೆ. ಸೊ ಬೇಜಾನ್ ತಿನ್ನೋದಿದೆ. ಸೊ ಅದಕ್ಕೋಸ್ಕರ ನಮ್ದೇನು ಬಿಡು ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಡ ಬೇಡ ಅಂದಿದ್ದಷ್ಟೇ.
ಹಿಂಗು ಒಂಚೂರು.
ನಾನು ಪೂರ್ತಿ ನನಗೆ ಕೊಡಕ್ಕೆ ಬರ್ತಾರೆ ಅಂತ ಹೇಳಕ್ಕೆ ಇಲ್ಲ, ಕೊಡ್ತಾ ಇಲ್ಲ.
ಚಾಕ್ಲೇಟು.
ಕೈಲಿ ಹಿಡ್ಕೊಂಡಿದ್ದಾರೆ, ಬುರ್ಕೊಳ್ಳಿ ಅವರೇ ಅಂತ ಗಟ್ಟಿಯಾಗಿ. ನಾನು ಬರ್ತಾ ಇಲ್ವಲ್ಲ ಅಂತ ನೋಡಿದಾಗ ಗೊತ್ತಾಯ್ತು ನನಗೆ. ಓಕೆ,
ಇಂದ ಬಾಯಿ ತುಂಬ ತಿನ್ನಿಸ್ತೀನಿ.
ಬೇಡ ಬೇಡ, ಹ್ಞೂ ಹ್ಞೂ ಬೇಡ ಬೇಡ.
ಇಡೀ ಪರವಾಗಿಲ್ಲ. ಅಯ್ಯೋ, ಇದು ಇಷ್ಟನ್ನು ನಾನೇ ತಿನ್ನೋಕ್ಕಾಗುತ್ತಾ? ತಗೋ.
ಗೈಸ್, ರೆಡಿ ಮೇಲೆ
ಯಾಕೆ ನಿನ್ನೆ ಮಾಡಿಸ್ಕೊಂಡಿದ್ದು ಸರಿ ಹೋಗ್ಲಿಲ್ಲ ಅಂತ ಕೇಳ್ತಾರೆ.
ರಿಮೋಟಲ್ಲಿ ಎಲ್ಲಿ ಹೋದಲ್ವ?
ಅಲ್ಲೇ ನಿನ್ನ ಪಕ್ಕದಲ್ಲಿ.
ಪಕ್ಕದಲ್ಲೇ ಇಟ್ಕೊಂಡು ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ ನಾನು. ಸೊ ಅಷ್ಟೇ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಆ್ಯಂಡ್ ಇಲ್ಲಿ ನಮ್ಮ ಮಮ್ಮಿ ಇವತ್ತು ದಿನ ಏನು ಮಾಡೋದು, ಮಸಾಜ್ ಮಾಡ್ತಾ ಎಂಡ್ ಮಾಡ್ತಾ ಇದ್ದಾರೆ.
ಹ್ಞೂ.
ಮಸಾಜ್ ಅಂದರೆ ಸುಮ್ಮನೆ ಹಂಗೆ ಎಣ್ಣೆ ಹಚ್ತಾರೆ ಅಷ್ಟೇ. ನಮ್ಮ ಮಮ್ಮಿ ಜಾಸ್ತಿ ಹೊತ್ತೆಲ್ಲ ಮಾಡೋದಿಲ್ಲ, ಬೈತಾರೆ ಕೈ ನೋವುತ್ತೆ ಅಂತ. So yeah, thank you so much ಎಲ್ಲರಿಗೂ ವ್ಲಾಗ್ ಇಲ್ಲಿವರೆಗೂ ನೋಡ್ಕೆ. ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿಬಿಡಿ ಗೈಸ್. ಹೊಸಬ್ರು ನೋಡ್ತಾರೆ ಮರೀದಂಗೆ ಸಬ್ಸ್ಕ್ರೈಬ್ ಆಗಿ ಜಾಯಿನ್ ಆಗಿ ನಮ್ಮ ಫ್ಯಾಮಿಲಿಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Till then take care, keep smiling, bye, see you.
ಬಾ.
ನಾನು ಹೇಳೋದೇ ಬೇಡ, ಗೊತ್ತಾಗೋಯ್ತು ನಮ್ಮ ಮಮ್ಮಿಗೆ, ಅರ್ಥ ಆಗೋಯ್ತು ನಾನು ಏನು ಹೇಳಕ್ಕೆ ಬರ್ತೀನಿ ಅಂತ.
ಹ್ಞೂ. ನಿಮ್ಮಮ್ಮ ಅಲ್ವಾ?
ಅಬ್ಬಬ್ಬಬ್ಬ, ಇಂಥವು ಕರೆ ನಮ್ಮಮ್ಮ. ನಾನೇ ಕೆಟ್ಟ ಕೆಲಸ ಮಾಡಿದ್ರೆ ನೀನು ನನ್ನ ಮಗನೇ
ಇನ್ನೇನು, ಯಾರು ಹೇಳ್ತಾರೆ ಕೆಟ್ಟ ಕೆಲಸ ಮಾಡ್ಬಿಟ್ವಾ ಅಂತ?
ಡಿಸೋನ್ ಮಾಡ್ಬಿಡ್ತಾರೆ ನನ್ನ.